ಅತ್ಯಂತ ಸಂತೋಷ ಹಾಗೂ ಹೆಮ್ಮೆಯ ವಿಚಾರ, ನಮ್ಮ ಬೆಳ್ತಂಗಡಿ ತಾಲೂಕಿನ ಕಾಯರ್ತಡ್ಕ ಬಳಿ ಇರುವಂತಹ ನಂದ ಗೋಕುಲ ಎನ್ನುವ ಗೋಶಾಲೆ 4ನೇ ವರ್ಷ ದಾಟಿ 5ನೇ ವರ್ಷದತ್ತ ದಾಪುಕಾಲುತ್ತಿರುವ ಇಕ್ಕುತ್ತಿರುವ ಸಂದರ್ಭದಲ್ಲಿ ಪುಣ್ಯಕೋಟಿಗಾಗಿ 1 ಕೋಟಿ ಎನ್ನುವ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಹಾಗೂ ಗೋವುಗಳಿಗೆ ದೀಪೋತ್ಸವ ಹಾಗೂ ಗೋಗ್ರಾಸ ಸಮರ್ಪಣೆ ಅಂತ ಹೇಳುವ ವಿನೂತನವಾದ ಒಂದು ಕಾರ್ಯಕ್ರಮವನ್ನು ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ ವತಿಯಿಂದ ನಡೆಸಲ್ಪಡುವಂತಹ ನಂದಗೋಕುಲ ಗೋಶಾಲೆಯಲ್ಲಿ ಏರ್ಪಡಿಸಿರುವುದು ನಮ್ಮೆಲ್ಲರಿಗೆ ಒಂದು ಸಂತಸದ ವಿಷಯ. ಹಾಗೆ ಗೋವುಗಳ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾಕೆ ಅಂತ ಹೇಳಿದರೆ, ಮಾತೆಯ ಎದೆ ಹಾಲಿನ ನಂತರದ ಸ್ಥಾನವನ್ನು ತುಂಬುವಂಥದ್ದು ಗೋಮಾತೆ. ಗೋಮಾತೆಯ ಹಾಲನ್ನು ಮಕ್ಕಳಿಗೆ ಉಣಬಡಿಸದ ಜನರೇ ಇಲ್ಲ, ಅದನ್ನು ಉಣದ ಜನರು ಇರಲಿಕ್ಕಿಲ್ಲ ಅಂತ ಹೇಳೋದು ನನ್ನ ಭಾವನೆ. ಈ ನಿಟ್ಟಿನಲ್ಲಿ 4 ವರ್ಷಗಳ ಹಿಂದೆ ವಿವೇಕಾನಂದ ಸೇವಾಶ್ರಮ ಟ್ರಸ್ಟಿನ ಮುಖ್ಯಸ್ಥರುಗಳು, ಮಹನೀಯರುಗಳು ಎಲ್ಲ ಒಂದು ಸಚ್ಚಿಂತನೆಯನ್ನು ಮಾಡಿ ಏನು ಕಾಯರ್ತಡ್ಕದ ಬಳಿ ನಂದಗೋಕುಲ ಎನ್ನುವ ಗೋಶಾಲೆಯನ್ನು ಸ್ಥಾಪಿಸಿದ್ದಾರೆ. ಎಲ್ಲರ ಸಹಕಾರ, ಸಂಘ ಸಂಸ್ಥೆಗಳ ಸಹಕಾರ, ಬೆಳ್ತಂಗಡಿ ರೋಟರಿ ಕ್ಲಬ್ಬಿನ ಸಹಕಾರದಿಂದ ಅತ್ಯಂತ ಚೆನ್ನಾಗಿ ನಡೆಸಲ್ಪಟ್ಟಿರುವುದು ಹೆಮ್ಮೆಯ ಹಾಗೂ ಸಂತಸದ ವಿಚಾರ. ಈ ನಿಟ್ಟಿನಲ್ಲಿ 19ನೇ ತಾರೀಕಿಗೆ ಹೊರೆಕಾಣಿಕೆ ಸಮರ್ಪಣೆ, ಹಾಗೆಯೇ ಈ ತಿಂಗಳ 26ನೇ ತಾರೀಕಿನಂದು ನಡೆಯಲ್ಪಡುವಂತಹ ದೀಪೋತ್ಸವ ಕಾರ್ಯಕ್ರಮ. ಇದಕ್ಕೆ ಎಲ್ಲರೂ ಕೂಡ ಒಂದು ದಿನದ ಗೋಗ್ರಾಸ, ಅರ್ಧ ದಿನದ ಗೋಗ್ರಾಸ, ಹಾಗೆಯೇ ಬೇರೆ ಬೇರೆ ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಇದಕ್ಕೆ ಎಲ್ಲರೂ ಕೂಡ ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಬೆಳ್ತಂಗಡಿ ರೋಟರಿ ಕ್ಲಬ್ಬಿನ ಅಧ್ಯಕ್ಷನ ನೆಲೆಯಲ್ಲಿ ಎಲ್ಲರನ್ನು ಕಳಕಳಿಯಲ್ಲಿ ಪ್ರಾರ್ಥನೆ ಮಾಡಿ ನಿವೇದಿಸ್ತಾ ಇದ್ದೇನೆ. ನಾವೆಲ್ಲರೂ ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ, ಗೋವುಗಳಿಗೆ ಆಸರೆಯಾಗೋಣ. ಯಾಕೆ ಅಂತ ಹೇಳಿದರೆ ನಮ್ಮನ್ನು ಸಾಕಿ ಸಲಹುವುದು ಗೋಮಾತೆ. ನನಗೆ ಈ ಸಂದರ್ಭದಲ್ಲಿ ಒಂದು ವಿಷಯವನ್ನು ನಾನು ಹೇಳ್ಕೊಳ್ಬೇಕು. 2017ನೇ ಇಸ್ವಿಯಲ್ಲಿ ನಾನು ಇಸ್ರೇಲ್ ಪ್ರವಾಸ ಕೈಗೊಂಡಿದ್ದೆ. ಅಲ್ಲಿಯ ಮುಖ್ಯಸ್ಥರುಗಳು ನಮ್ಮ ಹತ್ರ ಕೇಳಿದರು, how Israel developed ಅಂತ. ನಾವು ಟೆಕ್ನಾಲಜಿ ಇನ್ನೊಂದು ಹೇಳಿದೆವು, ಬಟ್ ಅವರು ಕೊಟ್ಟಂಥ ಉತ್ತರ ವಿ ಡೆವಲಪ್ಡ್ ಫ್ರಮ್ ಕೌ ಅಂತ ಹೇಳುವಂಥ ವಿಚಾರ. ಯಾಕೆ ಅಂತ ಹೇಳಿದರೆ ಗವ್ಯೋತ್ಪನ್ನಗಳಿಗೆ ಅಷ್ಟು ಮಹತ್ವವಿದೆ. ಕೃಷಿಯಲ್ಲಿ ಗವ್ಯೋತ್ಪನ್ನಗಳನ್ನು ಹಲವು ರೀತಿಯಲ್ಲಿ ಬಳಸ್ಕೊಳ್ಳಲಾಗ್ತದೆ. ಹಾಗೆಯೇ ಈ ಏನು ಸೆಗಣಿಯನ್ನು ಇಟ್ಟಿಗೆಯನ್ನಾಗಿ ಪರಿವರ್ತಿಸಿದಲ್ಲಿ ಆ ಇಟ್ಟಿಗೆಯಿಂದ ರಚಿತವಾದಂತಹ ಮನೆ ವಿಕಿರಣದಿಂದ ಮುಕ್ತವಾಗಿರ್ತದೆ ಅಂತೇಳಿ ಇಸ್ರೇಲ್ನವರು ನಮಗೆ ತಿಳಿಸಿದ್ದಾರೆ. ನಮ್ಮವರು ಮೊದಲು ಏನು ಸೆಗಣಿ ಸಾರಿಸಿದ ನೆಲದಲ್ಲಿ, ಸೆಗಣಿ ಸಾರಿಸಿದ ಗೋಡೆಯ ಮನೆಯಲ್ಲಿ ವಾಸಿಸ್ತಿದ್ರು. ನಮ್ಮ ಪೂರ್ವಜರಿಗೆ ಅಷ್ಟು ಗೊತ್ತಿತ್ತು, ಹೇಳಲಿಲ್ಲ, ನಮಗೆ ಗೊತ್ತಿಲ್ಲ. ಬಟ್ ನಾನು ಇಸ್ರೇಲಿಗೆ ಹೋಗಿ ಈ ವಿಚಾರವನ್ನು ತಿಳ್ಕೊಂಡೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಈ ಗೋಮಾತೆಯ ಸೇವೆಯಲ್ಲಿ ಭಾಗಿಯಾಗೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಏನು ಪುಣ್ಯಕೋಟಿಗಾಗಿ 1 ಕೋಟಿ ಅಂತ ಇಟ್ಟುಕೊಂಡಿದ್ದಾರೆ, ಇದು ಹಲವು ಕೋಟಿಗಳಾಗಲಿ, ಆ ಕೋಟಿಯ ಬಡ್ಡಿಯ ದುಡ್ಡಿನಲ್ಲಿ ನಿರಂತರ ಈ ಗೋಶಾಲೆ ನಡೆಯುವಂತಾಗಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ, ಅವಕಾಶಕ್ಕಾಗಿ ಎಲ್ರಿಗೂ ವಂದಿಸ್ತಾ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ.